ಬಲಗೈಲಿ ಕೊಟ್ಟಿದ್ದು ಎಡಗೈಗೂ ತಿಳಿಸಲ್ಲ.
Back to the channel, welcome back to the video. ಇವತ್ತಿನ ಮಾಹಿತಿ ಏನಪ್ಪ ಅಂದರೆ, BBMPಯ ಡಿಮ್ಯಾಂಡ್ ನೋಟಿಸು, showcausenotice ಏನಿದೆಯೋ ಇದ್ರ ಬಗ್ಗೆ ಅಪ್ಡೇಟ್ ಇನ್ಫಾರ್ಮೇಷನ್ಗಳನ್ನ ತಿಳಿಸಿ. ಹಾಗೆ ರಿಯಾಯಿತಿ ಇದೆ 50% ಅಂತ ಹೇಳಿದ್ದಾರೆ, ಅದು ಬರ್ತಾ ಇದೆಯಾ ಸರ್ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ನಿಜವಾಗ್ಲೂ ಬರ್ತಾ ಇದೆಯಾ ಇಲ್ವೋ ನನಗೂ ಗೊತ್ತಿಲ್ಲ. ಸೊ ನಿಮಗೆ ಯಾರಾದರೂ 50% ಡಿಸ್ಕೌಂಟು ಬರ್ತಾಯಿತ್ತು ಅಂದರೆ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ನೋಟಿಸ್ ರಿಸೀವ್ ಮಾಡಿಕೊಂಡು ಪೇಮೆಂಟ್ ಮಾಡಿಲ್ಲ ಅಂದರೆ ನಿಮ್ಮ ಮೇಲೆ ಕ್ರಿಮಿನಲ್ ಮೊಕದ್ದಮೆ, ನಿಮ್ಮ ಪ್ರಾಪರ್ಟಿನ ಸೀಸ್ ಮಾಡಬಹುದು ಅನ್ನುವ ಅಶ್ಯೂರೆನ್ಸ್ಗಳನ್ನ ಕೊಡ್ತಾ ಇದ್ದಾರೆ ಹೊರತು 50% ರಿಯಾಯಿತಿ ನಿಜವಾಗ್ಲೂ ಕ್ಲಾರಿಟಿ ಇಲ್ಲ. ಏನಪ್ಪ ಆಗಿದೆ ಅಂತ ನೀವು ಅನ್ಕೊಬೋದು. ಸೊ ವಿಡಿಯೋನ ನೋಡಿ, ಕೆಲವು ಮಾಹಿತಿಗಳು ಇದೆ. ಸೊ ಯಾವುದೇ ಥರ ಉದ್ದೇಶಪೂರ್ವಕವಾಗಿಲ್ಲ, ಆಗಿರುವ ತಿಳಿದಿರುವ ಎಕ್ಸ್ಪೀರಿಯನ್ಸ್ಗಳನ್ನ ನಿಮ್ಮ ಜೊತೆ ಹಂಚ್ಕೊತಾ ಇರೋದು. ಸೊ ಎಚ್ಚರ ವಹಿಸೋಣ ಅಷ್ಟೇ.
ನೀವು ಅವನನ್ನು ಭೇಟಿಯಾಗುವ ಮುಂಚೆ, ಇನ್ನೊಂದು ನೀವು ಅವನನ್ನು ಭೇಟಿಯಾದ ನಂತರ.
ಯಾರವನು?
ನಾವು ಎಷ್ಟೇ ಬುದ್ಧಿವಂತರಾದ್ರೂ ಕೆಲವು ಕಡೆಗಳಲ್ಲಿ ಮೋಸ ಹೋಗ್ಬಿಡ್ತೀವಿ. ಯಾಕಂದರೆ ಮೋಸ ಹೋಗೋರು ಇರೋರ್ಗು ಮೋಸ ಮಾಡೋರು ಇದ್ದೇ ಇರ್ತಾರೆ. ಇವತ್ತಿನ ವಿಡಿಯೋ, ಇವತ್ತಿನ ಮಾಹಿತಿ ಏನಪ್ಪ ಅಂದರೆ, ಈ HSRP number plate. So ಹಳೆ ವಾಹನಗಳಿಗೆ 2019ರಿಂದ ಯಾರ್ಯಾರು ಈ HSRP number ಪ್ಲೇಟ್ನ ಹಾಕ್ಸಿಲ್ವೋ ವಾಹನಗಳಿಗೆ ದಯವಿಟ್ಟು ಹಾಕ್ಸಿ, ಇಲ್ಲ ಅಂದರೆ ನಿಮಗೆ ದಂಡ ಬರುತ್ತೆ. ಕೊನೆಯ ದಿನಾಂಕ 17ನೇ ತಾರೀಕು ಅಂತ ಹೇಳಿದರು. ಸೊ ರಾಜ್ಯ ಸರ್ಕಾರದಿಂದ ಏನು ಕೆಲವು ತಿಂಗಳುಗಳ ಕಾಲಾವಕಾಶ ಕೊಡ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು. ಬಟ್ ನಾನಿವತ್ತು ವಿಡಿಯೋ ಮಾಡ್ತಾ ಇರೋದು ಏನಪ್ಪ ಅಂದರೆ, ನನಗೂ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಈ ಆನ್ಲೈನಲ್ಲಿ HSPಯ ನಂಬರ್ ಪ್ಲೇಟ್ನ ಬುಕ್ ಮಾಡುವಾಗ ದಯವಿಟ್ಟು ನೋಡಿಕೊಂಡು ಬುಕ್ ಮಾಡಿ. ಸೊ ಚಾರ್ಸಿ ನಂಬರು, ಇಂಜಿನ್ ನಂಬರು, ಈ ಥರ ಡೀಟೇಲ್ಗಳು ಕೇಳಬೇಕು. ನಾನೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನನಗೂ ಆನ್ಲೈನಲ್ಲಿ ಮೋಸ ಆಗಿದೆ. ಸೊ HSPR number ಪ್ಲೇಟ್ನ ಆನ್ಲೈನಲ್ಲಿ ಹರಿಬರೀಲಿ ಬುಕ್ಕಿಂಗ್ ಮಾಡುವಾಗ ಅಪ್ಡೇಟ್ ಮಾಡಿಬಿಟ್ಟು ಪೇಮೆಂಟು ಮಾಡಿಬಿಟ್ಟಿದ್ದೀನಿ. ಆಮೇಲೆ ಗೊತ್ತಾಯಿತು ಫೋರ್ ವೀಲರ್ ಪೇಮೆಂಟು ಅಮೌಂಟೇ ಬೇರೆ ಇದೆ, ಟೂ ವೀಲರ್ ಪೇಮೆಂಟೇ ಬೇರೆ ಇದೆ, ತ್ರೀ ವೀಲರ್ಗೆ ಬೇರೆ ಇದೆ, ಈ ಥರ ಇದೆ. ಸೊ ದಯವಿಟ್ಟು ಹರಿಬರಿ ಮಾಡಿಕೊಂಡು ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡೋಕ್ಕೆ ಹೋಗಬೇಡಿ. ಏನು ಕೇಂದ್ರ ಸರ್ಕಾರದಿಂದ ವೆಬ್ಸೈಟ್ ID ಇದೆಯೋ ಇಲ್ಲ ಅಂದರೆ ಕೇಳಿ ವಿಚಾರಿಸಿ ಆಮೇಲೆ ಬುಕ್ಕಿಂಗ್ ಮಾಡಿ, ಇಲ್ಲ ಅಂದರೆ ನಿಮ್ಮ ಹಣ ಗೋವಿಂದ. ಇದ್ಯಾಕೆ ಸರ್ ನೀವು ಮೋಸ ಹೋಗಿರೋದನ್ನು ನನಗೆ ತಿಳಿಸ್ತಾ ಇದ್ದೀರಾ ಅಂತ ನೀವು ಅನ್ಕೊಬೋದು. ಒಂದು ನಂಬರ್ ಪ್ಲೇಟಲ್ಲೇ ನಮಗೆ ಇಷ್ಟು ಮೋಸ ಆಗುತ್ತೆ ಅಂದಮೇಲೆ ಪ್ರಾಪರ್ಟಿಗಳ ವಿಷಯಗಳಲ್ಲಿ ದಯವಿಟ್ಟು ತಾಳ್ಮೆಯಿಂದ ವಿಚಾರಿಸಿ ಆಮೇಲೆ ಒಂದು ಪ್ರಾಪರ್ಟಿಗಳನ್ನ ತಗೊಳ್ಳಿ. ಯಾಕಂದರೆ ಟ್ಯಾಕ್ಸಲ್ಲೇ ನಮಗೆ ಯಾವುದೇ ಥರದ ರಿಯಾಯಿತಿಗಳು, ಯಾವುದೇ ಥರ ಡಿಸ್ಕೌಂಟ್ಗಳು ಇವಾಗಿಲ್ಲ. ನಿಮ್ಮ ಟ್ಯಾಕ್ಸಿನ ಡೀಟೇಲ್ನ ಕ್ಲೀನಾಗಿ SAS ಅಲ್ಲಿ ನಮೂದಿಸಿ, ಯಾವುದೇ ತೊಂದರೆ ತೊಗೊಬೇಡಿ. ರೆಸಿಡೆನ್ಷಿಯಲ್ ಇದ್ದರೆ ರೆಸಿಡೆನ್ಷಿಯಲ್ ಅಂತ ತೋರಿಸಿ, ಟೆನೆಂಟ್ ಬಿಟ್ಟಿದ್ರೆ ಟೆನೆಂಟು ಅಂತ ತೋರಿಸಿ, ಕಮರ್ಷಿಯಲ್ ಅಷ್ಟೇ ಟೆನೆಂಟ್ ಇದ್ದರೆ ಟೆನೆಂಟ್ ಅಂತ ತೋರಿಸ್ಬಿಡಿ. ನಾಳೆ ದಿನ ಟ್ಯಾಕ್ಸ್ಗೆ double the tax, penalty, interest ದಯವಿಟ್ಟು ನಿಮ್ಮ ತಲೆ ಮೇಲೆ ಹಾಕ್ಕೊಳಕ್ಕೆ ಹೋಗ್ಬೇಡಿ.
Anyways, nice meeting you guys.